Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮತ್ತೆ ವಿಕ್ರಮ್ ಇಬ್ರು ದೇವಸ್ಥಾನದಲ್ಲಿ ಜಗಳ ಮಾಡ್ಕೊಂಡು ನಿಂತಿರ್ತಾರೆ. ಸೌಂದರ್ಯ ಸಮಾಧಾನ ಮಾಡಿ ವೇದನ್ನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ವಿಕ್ರಮ್ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ವೇದ ಅಲ್ಲಿಂದ ಡೈರೆಕ್ಟ್ ಆಗಿ ಅಂಗಡಿಗೆ ಬರ್ತಾಳೆ. ಈ ಕಡೆ ವಿಕ್ರಮ್ ಕೂಡ ಅದೇ ಕೋಪದಲ್ಲಿ ಗಾಡಿಯಲ್ಲಿ ಹೋಗ್ತಾ ಇರ್ತಾನೆ. ನವರಾತ್ರಿ ಹಬ್ಬದ ವಿಶೇಷದಿಂದ ಪೂಜೆಗೆ ಅಂತ ವಿಗ್ರಹ ಎಲ್ಲ ತಗೊಂಡ್ ಹೋಗ್ತಾ ಇರ್ತಾರೆ. ಅದು ನೋಡಿ ವಿಕ್ರಮ್ಗೆ ಅಮ್ಮ ಹೇಳಿದೆಲ್ಲ ನೆನಪಾಗ್ತಾ ಇರುತ್ತೆ. ನೋಡು ಪುಟ್ಟ, ಇವತ್ತಿಂದ ನವರಾತ್ರಿ ಹಬ್ಬ, ನಾವು ಭಕ್ತಿಯಿಂದ ಏನ್ ಬೇಡ್ಕೊಂಡ್ರು ಅವಳು ಇಲ್ಲ ಅಂದೆ ಕೊಡ್ತಾಳೆ. ನೀನು ಆ ದೇವಿ ಹತ್ರ ನಿಂಗೆ ಏನ್ ಬೇಕೋ ಅದನ್ನ ಕೇಳ್ಕೊ ಅಂತ ಅಮ್ಮ ಹೇಳಿದ್ದೆಲ್ಲ ವಿಕ್ರಮ್ಗೆ ನೆನಪಾಗ್ತಾ ಇರುತ್ತೆ. ನೆಕ್ಸ್ಟ್ ಸೀನಲ್ಲಿ ವೇದ ಅಂಗಡಿಯಲ್ಲಿ ಇರುವಾಗ ಒಬ್ರು ಕಸ್ಟಮರ್ ಬರ್ತಾರೆ. ಅಯ್ಯೋ ವೇದ, ನಮ್ಗೆ ವಿಷಯನೇ ಹೇಳಿಲ್ವಲ್ಲ ನೀನು ಅಂತ ವೇದ ಮುಖದಲ್ಲಿರೋ ಅರ್ಶಿನ ಕುಂಕುಮ ಎಲ್ಲ ನೋಡಿ ಹೇಳ್ತಾರೆ. ಎಂತ ಆಯ್ತಕ್ಕ, ಏನ್ ವಿಷಯ ಹೇಳ್ಬೇಕಿತ್ತು ಅಂತ ವೇದ ಕೇಳ್ತಾಳೆ. ಮದ್ವೆ ಆದ್ರೂನು ಒಂದ್ ಮಾತು ಹೇಳಿಲ್ಲ ಅಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ ಅಂತ ಅಲ್ಲಿ ಕಸ್ಟಮರ್ ಹೇಳ್ತಾರೆ. ಅಲ್ಲ, ನನಗ್ ಮದ್ವೆ ಆಗಿಲ್ಲ, ಯಾಕ್ ನಿಮ್ಗೆ ಆತರ ಕಾಣಿಸ್ತಾ ಇದೀನಂತ ಗೊತ್ತಾಗ್ತಾ ಇಲ್ಲ ನಂಗೆ, ಅದೇನಂತ ಸರಿಯಾಗಿ ಹೇಳ್ತೀರಂತ ವೇದ ಹೇಳ್ತಾಳೆ. ಯಾಕಂದ್ರೆ ಬೈತಾಳೆ ಹತ್ರ ಕುಂಕುಮ, ಮುಖ ತುಂಬಾ ಅರ್ಶಿನ, ಇದೆಲ್ಲ ನಮ್ ಸಂಪ್ರದಾಯ ಅಲ್ವಾ, ಮದ್ವೆ ಆದ್ಮೇಲೆ ಇದನ್ನೆಲ್ಲ ಹಾಕೊಳ್ಳೋದಲ್ವಾ ಅಂತ ಕಸ್ಟಮರ್ ಕೇಳ್ತಾರೆ. ಅದನ್ನ ಕೇಳಿ ವೇದ ಏನ್ ಹೇಳ್ಬೇಕಂತ ಗೊತ್ತಾಗದೆ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.